ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗಳ್ರಿ, ಹೆಂಗಿದ್ರಿ? ನಾವಂತರ ಮಂದಿ ನೋಡ್ರಿ, ನೀವು ಆರಾಮದ್ರ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಭಾಳ ದಿನ ಆಯಿತು ವ್ಲಾಗ್ ಹಾಕಿಲ್ಲ. ಏನು ಸ್ಪೆಷಲ್ ವಿಷಯ ಇರಲಿಲ್ಲ ಅಂದ್ರೆ ಹಾಕ್ಲಿಕ್ಕೆ ಮನಸ್ಸು ಬರಂಗಿಲ್ಲ, ಮತ್ತು ನೋಡೋರಿಗೆ ಇಂಟ್ರೆಸ್ಟ್ ಅನ್ಸಂಗಿಲ್ಲ, ಹಾಗಾಗಿ ಹಾಕಿಲ್ಲ. ಸಾರಿ. ಆಮೇಲೆ ನನ್ನ ಕೆಲಸನೂ ಒಂದು ಸ್ವಲ್ಪ ಜಾಸ್ತಿ ಐತಿ, ವಿಡಿಯೋ ಮಾಡಿದ್ರೂ ನನಗೆ ಎಡಿಟ್ ಮಾಡಿ ಅದನ್ನು ಹಾಕೋದಾಗಲಿಲ್ಲ. ಇವತ್ತು ಸ್ಟಾರ್ಟ್ ಮಾಡೀನಿ, ಬರ್ರಿ ಏನೇನಾಗ್ತದೆ ತೋರಿಸ್ತೀನಿ, ಕಂಟಿನ್ಯೂ ನೋಡಿರಿ. ಫಸ್ಟ್ ಸಾರಿ ನೋಡ್ಲಿಕತ್ತೀರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಈಗ ಅಡುಗೆ ಮಾಡ್ಲಿಕ್ಕೆ ಎಲ್ಲಿ ರೆಡಿ ಮಾಡ್ಕೊಳಕತ್ತೀನಿ, ನುಗ್ಗಿಕಾಯಿ ಸಾರು ಮಾಡ್ಬೇಕಂತ ಅಂಥೇಳಿ. ಭಾಳ ಜನ ಕೇಳ್ತಾರೆ, ನಾನ್ ವೆಜ್ ಮಾ ತಿನ್ ತಿನ್ನಂಗಿಲ್ಲ ಏನ್ರಿ ನೀವು, ಯಾವಾಗಲೂ ನಾನ್ ವೆಜ್ ಮಾಡೋದು ತೋರಿಸಿಲ್ಲಲ್ಲ ಅಂಥೇಳಿ. ನಾನ್ ವೆಜ್ ಭಾಳ ಏನು ತಿನ್ನಂಗಿಲ್ಲ, ವರ್ಷದಾಗ ಒಂದು ಒಂದು ಆರು ಸಾರಿ ಬೇಡ ಎಂಟು ಸಾರಿ ಅಷ್ಟೇ, ಭಾಳ ಮಾಡಂಗಿಲ್ಲ. ಆಮೇಲೆ ನಾನ್ ವೆಜ್ ಮಾಡಿದ್ರೆ ನಮ್ಗೆ ಇಷ್ಟ ಅಷ್ಟು ಏನು ಏನಂತಾರೆ ಇಷ್ಟನೂ ಅನ್ಸಂಗಿಲ್ಲ. ತಿನ್ಲಕ್ಕ ಇಷ್ಟ ಐತಿ, ಬಟ್ ಮಾಡ್ಲಕ್ಕೆ ಅಷ್ಟೊಂದು ಇಷ್ಟ ಅನ್ಸಂಗಿಲ್ಲ. ಹಾಗಾಗಿ ಯಾವಾಗಲೂ ವೆಜ್ ಮಾಡ್ತೀವಿ. ಆಮೇಲೆ ದೇಹಕ್ಕೆ ನಾನ್ ವೆಜ್ಗಿಂತ ತರಕಾರಿದು ಅಡುಗೆಗಳು ಭಾಳ ಚಲೋ, ಆರೋಗ್ಯಕ್ಕೆ ಒಳ್ಳೆಯದು. ಅದ್ರಾಗ ಈ ಬ್ಯಾಸ್ಗೆ ದಿನದಾಗಂತೂ ಭಾಳ ತಿನ್ಲಿಕ್ಕೆ ಹೋಗಬಾರ್ದು ನಾನ್ ವೆಜ್, ಭಾಳ ಸೆಕೆ ಐತಿ, ಇನ್ನೂ ಕಾವು ಆತದ ಅಂತಾರೆ. ಇದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಸರ್ವೆ ಮಾಡ್ಕೊಂಬರ್ಬೇಕ್ರಿ. ಈಗ ಸರ್ವೆ ಅಂತೂ ಹಾಕ್ಯಾರ, ಮನೆ ಮನೆ ಸಮೀಕ್ಷೆ ಮಕ್ಕಳದು ಇಂಜೆಕ್ಷನ್ದು, ಅದರ ಸರ್ವೆ ಮಾಡ್ಕೊಂಬರ್ಬೇಕು. ಚಾಕು ಒಂದು ಸ್ವಲ್ಪ ಮಂಡೈತಿ, ಸಣ್ಣದೈತಿ, ಚಾಕುಲಿ ಯಾವಾಗಲೂ ಹೊಳಂಗಿಲ್ಲ, ಕುಡುಗಿಲ್ಲ ಇಳಿಗೆ ಏನಂತೀವಲ್ಲ ಅದರಲ್ಲಿ ಹೊಳ್ತೀವಿ. ಹಾಗಾಗಿ ಇದ್ರ ಚಾಕುಲೆ ಕಟ್ ಮಾಡೋದು ಅಷ್ಟೊಂದು ಗೊತ್ತಿಲ್ಲ ನನ್ಗೆ. ಆಮೇಲೆ ಕಟ್ ಮಾಡಿ ಮಾಡ್ಲಿಕ್ಕೆ ಕೆಳಗಡೆ ಅದೇನಂತಾರ ಏನೋ ಹೇಳ್ತಾರೆ, ಅದಕ್ಕೆ ಏನಂತಾರೆ ಗೊತ್ತಿಲ್ಲ ನನ್ಗೆ, ಅದನ್ನು ಇಲ್ಲ. ಕೆಳಗಡೆ ಇಡ್ತಾರಲ್ಲ ಮಣೆ ಥರ, ಕಟ್ಟಿಗೆ ಮೊಣೆ ಮತ್ತು ಪ್ಲಾಸ್ಟಿಕ್ ಮಣೆಗತ್ಲೆ ಈಗ ಏನೋ ಕಟ್ ತರಕಾರಿ ಕಟ್ ಮಾಡವೆ ಅದಾವೆ. ಈಗ ಇತ್ತೀಚೆಗೆ ಭಾಳ ಮಂದಿ ಮನ್ಯಾಗ ಇರ್ತಾವೆ, ನಮ್ಮ ಮನ್ಯಾಗ ಅಂಥದ್ದೇನು ಇನ್ನೂ ತಂದಿಲ್ಲ. ಇದು ನುಗ್ಗಿಕಾಯಿ ಅದು ಫ್ರೆಶ್ ಆಗಿತ್ತಂದ್ರೆ ಮ್ಯಾಗಿನ ಸಿಪ್ಪೆ ಜಲ್ದಿ ಜಲ್ದಿ ಸುಲಿತೈತಿ. ಫಸ್ಟ್ ಫಸ್ಟ್ ಉದ್ದ ಏನಿರ್ತಲ್ಲ ಅಲ್ಲಿ ಹಿಡ್ದು ಕಿತ್ತಿದ್ರೆ ತಾನೇ ಬರ್ತದೆ. ಅದ್ರದ್ದು ನಿನ್ನೆ ತಂದೀವಿ, ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ ತರಕಾರಿ ಇಡ್ಲಿಕ್ಕೆ. ಒಂದು ಸ್ವಲ್ಪ ಬಾಡೈತಲ್ಲ, ಅರ್ಧಕ್ಕೆ ಅರ್ಧಕ್ಕೆ ಕಟ್ ಆಗ್ಲಿಕತ್ತದ. ಅಷ್ಟೇ ಸಣ್ಣಗೆ ಕಟ್ ಮಾಡ್ಕೋತ ನಾನು ಕಿತ್ಲಕತ್ತೀನಿ ಮ್ಯಾಗಿನ ಸಿಪ್ಪೆ ಎಲ್ಲ.
ನಮ್ಮ ಕಡೆ ಹಳ್ಳಿ ಕಡೆ ಕುಕ್ಕರ್ ಕೂಗೋದ್ಕಿಂತ ರೊಟ್ಟಿ ಬಡ್ದಿದ್ದ ಆವಾಜ್ ಕೇಳಿದ್ರೆ ಅಡುಗೆ ಮುಗ್ದಂಗೆ ನೋಡ್ರಿ. ರೊಟ್ಟಿ ಆವಾಜ್ ಭಾಳ ಬರ್ತಾವು ಹಳ್ಳ್ಯಾಗ. ಅದು ಆಯ್ ಮಾಡ್ಲತ್ತಾಳ, ನಾನು ಮಾಡ್ಬೇಕಂತಂದ್ರೆ ಅಭಿ ಬಂದು ಮ್ಯಾಗ ಮ್ಯಾಗ ಬೀಳ್ತಿರ್ತಾನೆ, ಮಾಡಿಸು ಬಿಡಂಗಿಲ್ಲ. ನಾ ಒಂದು ಮಾಡೋದ್ರಾಗೆ ಅದೊಂದು ಆಗಿಬಿಟ್ಟಿರ್ತೈತೆ ಅಲ್ಲಿ. ಹಾಗಾಗಿ ನಾ ಇಲ್ಲಿ ಮ್ಯಾಗ ಗ್ಯಾಸಿನ ಮ್ಯಾಗ ಅನ್ನ ಸಾರು ಏನು ಪಲ್ಯ ಈ ಥರ ಮಾಡಿದಿರ್ತಾರೆ, ಚಹಾ ಹಾಲು ಕಾಸೋದು, ಆಮೇಲೆ ಇವು ಮ್ಯಾಗಿನ ಕಸ ಹುಡ್ಗೋದು, ಭಾಂಡೆ ತಿಕ್ಕೋದು, ಈ ಥರದ್ದೆಲ್ಲ ಮಾಡ್ಲಕತ್ತಿರ್ತೀನಿ. ಆಯಿ ಪೂಜೆ ಮಾಡಿ ಮತ್ತು ರೊಟ್ಟಿಯಾರ ಚಪಾತಿಯಾರ ಮಾಡ್ತಿರ್ತಾಳೆ. ದಿನ ನಾ ಮಾಡಂಗಿಲ್ಲ, ರೊಟ್ಟಿ ಚಪಾತಿ ಆಯಿನೇ ಮಾಡಿರ್ತಾಳೆ. ಬರ್ರಿ ಚಹಾ ಕುಡಿಯೋಣಂತ. ಚಹಾ ರೆಡಿ ಆಗೈತಿ. ಚಹಾ ಇಟ್ಟು ಕೊಟ್ಟು ಈ ನಾಳೆ ಯಾಕೋ ಲೇಟ್ ಆಯಿತು ಇವತ್ತು. ಒಂದಿನ ಜಲ್ದಿ ಬಂದಿರ್ತಾವೆ, ಇನ್ನೊಂದು ದಿನ ಲೇಟ್ ಮಾಡಿ ಬರ್ತಾವೆ. ಒಂದು ಸಾರಿ ಮುಂಜಾನೆ ಜಲ್ದಿ ಬಿಟ್ರಂದ್ರೆ ಆರು ಗಂಟೆಗೆ ಬಿಟ್ರಂದ್ರೆ ಮರುದಿವ್ಸ ಏಳುವರೆ ಗಂಟೆದಿಂದ ಬರ್ತಾವೆ. ಹಿಂಗೆ ಬರ್ತೈತಿ ನಳ. ಅಷ್ಟೊತ್ತನ ಅಭಿ ಹೇಳತನ ಇದಿಷ್ಟು ಚಹಾಗಿ ಕುಡಿದು ನಳ ಬಂದಂದ್ರೆ ನೀರು ತುಂಬ್ಕೋಬೇಕು. ನಿನ್ನೆ ಆಯಿ ಬರುವಾಗ ಹೊಲದಿಂದ ಬರುವಾಗ ಒಂದು ಗೆಣಸು ತಂದಾಳ್ರಿ. ಅದ್ರ ಮ್ಯಾಗ ನೋಡ್ರಿ ಯಾವ ರೀತಿ ಬರ್ದಂಗೆ ಕಾಣಿಸ್ಲಿಕತ್ತೈತಲ್ಲ, ಅದು ಗೊರ್ಲಿ ಹತ್ತೈತಿ, ಅದಕ್ಕೆ ಹಂಗೆ ಬರ್ದಂಗೆ ಆಗೈತಿ. ನಮ್ಮ ಸಂಸ್ಕೃತಿ ಮಮ್ಮಿ ಇಲ್ಲಿ ಲವ್ವಿ ಚಿನ್ನ ಅದ, ಲವ್ವಿ ಚಿನ್ನ ಅದ ತೋರ್ಸ್ಲಿಕತ್ತ. ಏನಂತ ನಾನು ನೋಡ್ಲಿಕ್ಕೆ ಹೋಗೀನಿ, ಅದು ಬರ್ದಿದ್ರಗತ್ಲೆ ಕಾಣಿಸ್ಲಿಕತ್ತೈತಲ್ಲ, ಅದಕ್ಕೆ ಹಂಗೆ ಅನ್ಲಕತ್ತಾಳ. ನಾನು ನೋಡಿ ಇದು ಬಿ ಅದ ನಾನು ಅನ್ಲಕತ್ತೀನಿ, ಇಲ್ಲ ಅದು ಲವ್ವಿ ಚಿನ್ನ ಅದಂತ.
ಎಡ್ದಮ್ಮ ನೋಡು,
ಕೂಸ ಕೂಸಾಗದ.
ಕೂಸಾಗ್ಯದ ಒಂದು ಎರಡು ಕಿಲೋ ಅದ.
ಅಮ್ಮು ರೊಟ್ಟಿ ಕಟ್ಲೆ ಚಪಾತಿ ಕಟ್ಲೆ ನಿನಗೆ?
ಚಪಾತಿ.
ಚಪಾತಿ ಕೂಡ ಪುಂಡಿ ಪಲ್ಯ ಚಲೋ ಹತ್ತೈತಿ.
ಚಿಕ್ಕ ಬುಕ್ಕು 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 ಚಿಕ್ಕ ಬುಕ್ಕು.
ಪಿಂಕಿ ಅನ್ನ ಕಟ್ಲೆ ಬೇಡ, ಕಟ್ಲಿ ಬೇಡ.
ಗಜ್ರಿನ ಹಾಕ್ಲೇನು? ಬೇಡ. ಇದ್ರ ಟೋಪ ಪಲ್ಯ ಮಾತ್ರ ಯಾವ್ದು ಹಾಕಿದ್ರು ಆಕಿ ಜಾಸ್ತಿ ತಿನ್ನಂಗಿಲ್ಲ, ಎಲ್ಲ ಹಾಗೆ ಇಟ್ಕೊಂಬಂದಿರ್ತಾಳೆ. ಒಣ ಚಪಾತಿನೇ ತಿಂತಾಳೆ, ಏನು ಮಾಡ್ತಾಳೆ ಗೊತ್ತಿಲ್ಲ. ಆದರೂ ಕಟ್ಟಂಗೆ ಕಟ್ಟೀನಿ, ಸ್ವಲ್ಪ ತಿಂತಾಳೆ, ಭಾಳ ತಿನ್ನಂಗಿಲ್ಲ. ಆಮೇಲೆ ಹಿಂಡಿ ಬೇಕು ಆಕಿಗೆ, ಬೇಕಾದ್ರೆ ತಿಂತಾಳೆ, ಇಲ್ಲಂದ್ರೆ ಇಲ್ಲ. ಹಸಿಮೆಣ್ಸಿನ್ಕಾಯಿ ಪುಂಡಿ ಪಲ್ಯದ ಹಾಕೀನಿ, ಬಟ್ ಒಳಗೆ ಖಾರ ಆಗಿರ್ತದೆ ಏನಾಗಿಲ್ಲ ಗೊತ್ತಿಲ್ಲ, ನಾನು ಇನ್ನೂ ಉಂಡಿರಲಿಲ್ಲ. ಖಾರ ಆಗಿತ್ತಿಲ್ಲ ಅಂದ್ರೆ ಅದೇ ಹಿಂಡಿ ಅದ್ರ ಮಿಕ್ಸ್ ಮಾಡ್ಕೊಂಡು ಉಣ್ತಾಳತ್ತೇಳಿ ಒಂದು ಸ್ವಲ್ಪ ಹಿಂಡಿನ ಹಾಕಿದೆ. ಭಾಳ ಖಾರ ಐತಂದ್ರೆ ಅಳ್ಳಕ್ಕೆ ಚಾಲು ಮಾಡಿಬಿಡ್ತಾಳೆ. ಅದಕ್ಕೆ ಸೌತೆಕಾಯಿ ಮತ್ತು ಶೇಂಗದ ಕಾಳು ಆಕಿಗೆ ಭಾಳ ಇಷ್ಟ. ಆಕಿಗೆ ಶೇಂಗದ ಕಾಳು ಅಡುಗೆಯಾಗ ಇರಬೇಕು, ಮತ್ತು ಮ್ಯಾಲೂ ತಿಂತಾಳೆ ಆಕಿ ಊಟ ಮಾಡಾಗ. ಸಂಸ್ಕೃತಿಗೆ ಆಕಿನ ಶಾಲೆಗೆ ಬಿಟ್ಟು ವಾಪಸ್ ನಾನು ನನ್ನ ಡ್ಯೂಟಿಗೆ ಹೋಗ್ಬೇಕು ರೀ. ಟೈಮ್ ಭಾಳ ಆಗ್ತೈತಿ. ಬಿಸಿಲು ಐತಂದ್ರೆ ಹೋಗ್ಲಿಕ್ಕೆ ಒಲ್ಲೆ ಅನ್ನಿಸ್ತದ. ತಿರ್ಗಾಡ್ಲಿಕ್ಕೆ ಒಂದೊಂದು ಮನೆಗೆ ಒಂದು ಅರ್ಧ ಅರ್ಧ ತಾಸು ತನಕ ಹೋದಂಗೆ ಆಗಿಬಿಡ್ತೈತಿ. ಯಾಕಂದ್ರೆ ಎಲ್ಲ ಅವರು ತಾಯಿ ಕಾರ್ಡೆಲ್ಲ ತೆಗಿಬೇಕು, ಅದ್ರಾಗ ಇಂಜೆಕ್ಷನ್ ಆಗಿಂದೆಲ್ಲ ಡೇಟ್ ಬರ್ಕೋಬೇಕು, ಮಗುವಿಂದ ತಾಯಿ ಕಾರ್ಡ್ ನಂಬರ್ ಬರ್ಕೋಬೇಕು, ಎಲ್ಲ ಡೀಟೇಲ್ಸ್ ಇಡೀ ಫ್ಯಾಮ್ಲಿ ಡೀಟೇಲ್ಸ್ ಎಲ್ಲ. ಅದ್ರ ಮಕ್ಕಳು ಮರೀತಾರಂದ್ರೆ ಜಾಸ್ತಿ ಆಗ್ತೈತಿ ಟೈಮ, ಹಾಗಾಗಿ ಲೇಟ್ ಆಗ್ತದೆ. ಈಕಿಗೆ ಬಿಟ್ಟು ಬಂದು ನಾನು ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಸೊಕಸ್ ದಾಟು.
ಜಾನಕಿ ಮೇಡಮ್ಗೆ ಧಾರವಾಡ ಬಿಟ್ಟೆವ.
ಹಾಂ ಹಾಂ, ಜಾನ್ವಿ ಅಲ್ಲೇ ಅದಾಳ್ರಿ, ಅವ್ರ ಕಾಕನ ಬಲ್ಲಿ ಅದಾಳ್ರಿ.
ಜಾನಕಿ ಧಾರವಾಡಕ್ಕೆ ಬಿಟ್ರಿ.
ನಡಿ ಬಡ ಬಡ ನಡಿ ನಡಿ, ಆಟ ಆಡ್ಕೋತ ನಡಿತೇನು. ನಮ್ಮ ಹಳ್ಳಿ ಕಡೆ ಹೆಂಗಂದ್ರೆ ಮನೆ ಮನೆ ತಿರುಗಾಡಿ ಈ ಥರ ಕಟ್ಗೆ ತೊಗೊಂಡ್ಬಂದು ಹೋಳಿ ದಹನ ಮಾಡ್ಲಕ್ಕ ಕೂಡಿಸಿಡೋದ್ರಿ. ಇಲ್ಲಿ ಕೂಡಿಸಿಟ್ಟಾರ ನೋಡ್ರಿ ಗುಡಿ ಮುಂದೆ. ಹೋಳಿ ದಹನ, ಹೋಳಿ ಹುಣ್ಣಿಮೆ ದಿನ, ಹೋಳಿ ದಿನ ಇದು ಸುಡೋದು. ಮನೆ ಮನೆಗೆ ಹೋಗಿ ತೊಗೊಂಡು ಬರ್ತಾರೆ ಕುಳ್ಳ ಮತ್ತು ದಮ್ ದಮನ್ ಕಟ್ಗೆ ಅದು. ಆಮೇಲೆ ಅವ್ರ ಕಟ್ಟಿಗೆ ಅಥವಾ ಕುಳ್ಳ ಏನಾದರೂ ಅವತ್ತು ಮುಟ್ಟಿದ್ರಂದ್ರೆ ಅವು ಹೊಳ್ಳಿ ಇಸ್ಕೋಬಾರ್ದಂತ. ಅದು ಏನಾರೇ ಹಿಂಗೆ ಕೆಟ್ಟ ಇದು ಆಗ್ತಾವತ್ತ, ಮನ್ಯಾಗ ಕೆಟ್ಟ ಘಟನೆಗಳು ನಡೀತಾವತ್ತ. ನಮ್ಮ ಆಯಿ ಅದು ಹೇಳ್ತಿದ್ರು. ಅವ್ರೇನಾದರೂ ಹಿಂಗೆ ಒಯ್ಲಿಕ್ಕೆ ಬಂದಾಗ ಕಟ್ಟಿಗೆ ಕುಳ್ಳ ಏನು ಒಯ್ಲಿಕ್ಕೆ ಬಂದಿರ್ತಾರಲ್ಲ ಮನೆ ಮನೆಗೆ ಬೇಡ್ಲಿಕ್ಕೆ, ಅವ್ರು ಮುಟ್ಟೋದಂದ್ರೆ ಹೊಳ್ಳಿ ಇಸ್ಕೊಳ್ಳೋದು ಅದು ಮಾಡಬಾರ್ದಂತ ನಮ್ಮ ಕಡೆ ಹಿಂಗೆ ಹೇಳ್ತಾರೆ. ಪ್ರತಿ ಮನೆ ಮುಂದೆ ಹೋಳಿ ದಹನ ಮಾಡಿದ್ರು ಸಹ ಹಳ್ಳಿಗಳೊಳಗೆ ಒಂದು ಊರು ಊರದಿಂದ ಊರಿಗೆ ಒಟ್ಟು ಒಂದು ದೊಡ್ಡದಾಗಿ ಈ ಥರ ಹೋಳಿ ದಹನ ಮಾಡ್ತಾರೆ. ಎಲ್ಲ ಹಳ್ಳಿಗಳಾಗ ಐತಿ ನಮ್ಮ ಕಡೆ ಅಂತೂ, ಉತ್ತರ ಕರ್ನಾಟಕ ಭಾಗದಾಗ. ಅಲ್ಲಿ ತಾನೇ ಬಿಟ್ಟು ಬರಲಿ, ಸಾಲಿ ಟೈಮ್ ಆಗಿಲ್ಲ ಇನ್ನ, ಇನ್ನು ಹೊರಗೆ ಅದಾರ ಹುಡುಗರು. ನೋಡಲ್ಲ ಆಟ ಆಡ್ಲತ್ತಾರ. ಮತ್ತೆ ಹ್ಞೂ ಬಾಯ್ ಸೊಕ್ಕ ಸೊಗ.
ದಂಧನೆ ಆಗಿಲ್ಲ ಅಂದ್ರೆ ಮಾಡೋದೇನದ?
ತಮ್ಮನು ಟಾಟಾ ಮಾಡ್ತಾನ ನೋಡಿ ನೀನು. ಹೋಗ್.
ದಂಧನೆ ಆಗಿಲ್ಲ ಅಂದ್ರೆ ಮಾಡ್ಬೇಕಣ್ಣ.
ಎಲ್ಲಿ ಮಾಡಾಕತ್ತೆ ಅಕ್ಕ ಟಾಟಾ? ಹೋದ್ಲಕಿ ಹೋದ್ಲು ಅಭಿ ಹೋದಳಲ್ಲೇ.
ಬರ್ರಿ ಊಟ ಮಾಡೋಣಂತ. ನಾನು ಹೋಗೋಕ್ಕಿಂತ ಮೊದ್ಲು ಊಟ ಮಾಡಿ ಹೋಗ್ತೀನಿ, ಇಲ್ಲಾಂದ್ರೆ ಬಿಸಿಲಾಗ ತಲೆ ಚಕ್ರ ಬಂದು ಎಲ್ಲರೂ ಬೀಳ್ಬೇಕಾಗ್ತೈತಿ. ಹಾಗಾಗಿ ಊಟ ಮಾಡ್ಲಿಕ್ಕೆ ಹಾಕೊಂಡು ಕೂತೀನಿ. ರೊಟ್ಟಿ ಮತ್ತು ಪುಂಡಿ ಪಲ್ಯ ಐತಿ, ಮೊಸರು, ನುಗ್ಗೆಕಾಯಿ ಸಾರು ಐತಿ, ಆಮೇಲೆ ಅನ್ನ ಸಾರು ಉಣ್ಲಕ್ಕೆ ಬರ್ತೈತಿ. ಫಸ್ಟ್ ಮುಂಜಾನೆ ಊಟ ಮಾತ್ರ ಚಂದಾಗಿ ಉಣ್ಬೇಕು. ಅದ್ರಾಗ ಈಗ ಬ್ಯಾಸ್ಗೆ ದಿನ ಐತಿ, ಚಂದಾಗಿ ಊಟ ಮಾಡಲಿಲ್ಲ ಅಂದ್ರೆ ಅಲ್ಲಿ ಇಲ್ಲಿ ಚಕ್ರ ಬಂದು ಬೀಳ್ಬೇಕಾಗ್ತದ. ಬೆಳಗ್ಗಿನ ಊಟ ಭಾಳ ಮುಖ್ಯ ಆಗ್ತದ. ಇಡೀ ದಿನ ನಾವು ಆ್ಯಕ್ಟಿವಿಟಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ಬೇಕಂದ್ರೆ ಬೆಳಗಿನ ಆಹಾರ ಭಾಳ ಇಂಪಾರ್ಟೆಂಟ. ಬ್ರೇಕ್ಫಾಸ್ಟ್ ತಿಂದೆ ಅಂತ ಹೇಳ್ಕಂದ್ರೆ ಒಂದಷ್ಟು ಜನ ಒಂದು ಇಡ್ಲಿ, ಒಂದು ದೋಸೆ ಎತ್ತು, ಇಲ್ಲ ಒಂದು ಕಪ್ ಚಹಾ, ಒಂದು ಬ್ರೆಡ್, ಈ ಥರ ಅದೇನೋ ಶೋಕಿಗಾಗಿ ತಿಂತಾರೆ ಹೆಂಗೆ ಗೊತ್ತಿಲ್ಲ. ಆ ರೀತಿ ತಿಂದ್ರೆ ನಮ್ಮ ದೇಹಕ್ಕೆ ಶಕ್ತಿಯರ ಎಲ್ಲಿಂದ ಬರಬೇಕು. ನಾನು ನೋಡ್ಲಿಕ್ಕೆ ತೆಳ್ಳಗೆ ಅನ್ನಿಸ್ತೀನಲ್ಲ ನಿಮ್ಗೆ, ಆದ್ರೆ ತೆಳ್ಳಗಿದ್ರೂ ಗಟ್ಟಿಮುಟ್ಟಿದ್ದೀನಿ, ಆರೋಗ್ಯವಾಗಿದ್ದೀನಿ. ಈ ಥರ ಆರೋಗ್ಯದ ಆಹಾರ ಉಣೋದ್ರಿಂದ. ಈ ಕಬ್ಬಿನ ಸೀಸನ್ ಬಂತಂದ್ರೆ ನಮಗರೆ ಬಸ್ ಸ್ಟ್ಯಾಂಡ್ ಬಲ್ಲಿದು ರೋಡ್ ಬಲ್ಲಿದು ಹೈಸ್ ಹೋಗ್ಲಿಕ್ಕೆ ಅಂಜಿಕೆನೇ ಬರ್ತೈತಿ. ಅಷ್ಟು ಎತ್ತರ ಕಬ್ಬ ತುಂಬಿರ್ತಾರೆ. ಸೈಡಿಗೆ ಹೋಗುವಾಗೆಲ್ಲ ಮೈ ಮ್ಯಾಗ ಬಿತ್ತಂದ್ರೆ ಹೆಂಗತ್ತಲ್ಲ ಅಂಜಿಕೆ ಬರ್ತೈತಿ. ಕೆಲವೊಂದು ಸಾರಿ ಬಿದ್ದಾವು ಇಲ್ಲೇ ನಮ್ಮ ಊರು ಸುತ್ತಮುತ್ತನೂ ಪಲ್ಟಿ ಹೊಡ್ಕೊಂಡು ಭಾಳ ವಜ್ಜಿ ಅದಾಗಿ ಮತ್ತು ಚಂದಾಗಿ ಕಟ್ಲಾರ ಬಿಟ್ಟೈತ. ಇದು ಈಗ ಫ್ಯಾಕ್ಟ್ರಿ ಬಂದಾಗ ಟೈಮ್ ಐತಿ. ಆಮೇಲೆ ಕಬ್ಬಿನ ತೋಡಿ ಏನು ಇದು ಹೊಂಟೈತಲ್ಲ, ಇದು ಲಾಸ್ಟ್ನೇದು ಐತೆ ಅನಿಸ್ತೈತೆ ಟ್ರಿಪ್ಪ. ಹಾಗಾಗಿ ನೋಡ್ಬೇಕ್ರಿ ಎಷ್ಟು ಚಂದ ಶೃಂಗಾರ ಮಾಡ್ಯಾರ ಅಂದ್ರೆ ಭಾರಿ ಮಸ್ತ್ ಮಾಡ್ಯಾರ ನೋಡ್ರಿ. ಅದಕ್ಕೆ ಏನು ಬಣ್ಣ ಹಚ್ಚಾರ, ಏನು ಪರ್ಪರಿ ಹಚ್ಚಾರ, ಬಾಳೆ ದಿಂಡ, ಆಮೇಲೆ ಏನಂತಾರ ತೆಂಗಿನ ಪರ್ಕಿ ಎಲ್ಲ ಹಚ್ಚಾರ. ಮೂರು ಮೂರು ಟ್ರೈಲಿ ಹೊಂಟಾವ ಅದ್ರಾಗ, ಒಂದಲ್ಲ ಎರಡಲ್ಲ ಮೂರು ಮೂರು ಹೊಂಟಾವು. ಜಬರ್ದಸ್ತ್ ಮನಗಣ ಮ್ಯಾಗಿನ ತನ ತುಂಬ್ಯಾರ. ಹಾಡ ರಾಯಣ್ಣ ಅಂದು ಸಂಗೊಳ್ಳಿ ರಾಯಣ್ಣ ಅವ್ರ ಹಾಡ ಹಚ್ಕೊಂಡು ಎಷ್ಟು ಚಂದ ಹೊಂಟದ ನೋಡ್ರಿ ಟ್ರ್ಯಾಕ್ಟ್ರ. ಫುಲ್ ಕಲರ್ ಎಲ್ಲ ಹಚ್ಚಿಬಿಟ್ಟಾರ ಅದಕ್ಕೆ. ಹೋಳಿ ಹೋಳಿ ಹುಣ್ಣಿಮೆ ಬೇರೆ ಸನಿಕ್ ಬಂದೈತೆಲ್ಲ, ಹೋಳಿ ಹುಣ್ಣಿಮೆ ಹೀಗೆ ಆಚರಣೆ ಮಾಡಿಬಿಟ್ಟಾರ ಕಬ್ಬಿನ ಗಾಡಿಗೆಲ್ಲ ಹಚ್ಚಿ. ನಾನು ಮನೆಗೆ ಬಂದ್ಮೇಲೆ ಅಬಿಗಿ ಮನಗಸ್ದೆ ರೀ. ಮನ್ಕೊಂಡ ನೋಡ್ರಿ ಜೋಳಿಗ್ಯಾಗ ಎಷ್ಟು ಚಂದ ನಿದ್ದೆ ಹೊಡ್ಲಿಕತ್ತಾನ. ಕೂಲರ್ ಹಚ್ಚಿನಿ, ಮನ್ಯಾಗ ಒಂದು ಸ್ವಲ್ಪ ಧಗಿ ಭಾಳ ಐತಿ, ಪತ್ರ ಅದಾವಲ್ಲ, ಹಾಗಾಗಿ ಸೆಕೆ ಭಾಳ ಆಗ್ತದ. ಅವನು ಮನ್ಕೊಂಡ ಮತ್ತು ನಂದು ಒಂದು ಸ್ವಲ್ಪ ಬರೆಯೋದಿತ್ತು, ಬಂದು ಅದಿಷ್ಟು ಬರ್ಕೋತ ಕೂತ್ರೈತಿ ಅಂತೇಳಿ ಬರ್ಲಿಕತ್ತಿದ್ದೆ. ನಂಗೆ ಈಗ ಯಾರು ಯಾಕೋ ಗೊತ್ತಿಲ್ಲ ಲೈವ್ ವಿಡಿಯೋಕ್ಕೆ ಭಾಳ ಜನ ಕನೆಕ್ಟ್ ಆಗಲಾಗಿರಿ. ಯಾರು ವಿಡಿಯೋ ನೋಡ್ಲಕತ್ತೀರಿ ಪ್ಲೀಸ್ ಲೈವ್ ವಿಡಿಯೋಕ್ಕೆ ಕನೆಕ್ಟ್ ಆಗ್ರಿ, ಸಪೋರ್ಟ್ ಮಾಡಿರಿ ನಂಗೆ. ಇನ್ನೂ ವಾಚ್ ಅವರ್ ಭಾಳ ಕಡಿಮೆ ಐತಿ, ಇನ್ನೂ ಕಂಪ್ಲೀಟ್ ಆಗಬೇಕು. ಮತ್ತು ಅದು ವಾಚ್ ಅವರ್ ಕಂಪ್ಲೀಟ್ ಆದ್ಮೇಲೆ ನಾನು ಮೋನೋಕೆ ಅಪ್ಲೈ ಮಾಡಿ ಮೋನೆ ಸಕ್ಸಸ್ ಆಗಿ ನನಗೆ ಪೇಮೆಂಟ್ ಬರ್ಬೇಕಂದ್ರೆ ಮತ್ತೆ ಒಂದು ವರ್ಷ ಹೋಗ್ತೈತಿ. ಆದಷ್ಟು ಜಲ್ದಿ ಆಗ್ಲತ್ತೇಳಿ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಆಮೇಲೆ ನಿಮ್ಮ ಸಹಾಯ ಭಾಳ ಬೇಕಿದ್ರೆ ಮುಖ್ಯವಾಗಿ ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇಲ್ಲಿವರೆಗೂ ಬೆಳೆದಿದ್ದು ಮತ್ತು ಇನ್ನೂ ನೀವು ಬೆಳೆಯೋಕೆ ಸಹಾಯ ಮಾಡಿರಿ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ನೀವು ವಿಡಿಯೋ ನೋಡದೆ ನೋಡ್ತಿತ್ತಿಲ್ಲ ಅಂದ್ರೆ ಗಿಫ್ಟ್ ಕೊಡ್ಲಿಕ್ಕೆ ಹೋಗ್ಬೇಡ್ರಿ ಯಾರು ಒಬ್ರಿಗೊಬ್ರು. ಅದು ಹೊಳ್ಳಿ ಲೆಸ್ ಹಾಕೋತ ಹೋತೈತಿ, ಕಡಿಮೆ ಆಗ್ತದ, ಗಿಫ್ಟ್ ಕೊಟ್ಟು ಉಪಯೋಗ ಇಲ್ಲ.
ಬೇಸಿಗೆ ದಿನದಿಂದ ಆದಷ್ಟು ಜಾಸ್ತಿ ನೀರು ಕುಡೀರಿ ಮತ್ತು ಮಜ್ಜಿಗೆ, ಮೊಸರು ಈ ಥರ ತಂಪಾದ ಆಹಾರನ ಜಾಸ್ತಿ ಸೇವನೆ ಮಾಡಿರಿ. ನಾನು ಒಂದು ಸ್ವಲ್ಪ ಮಜ್ಜಿಗೆ ಮೊಸರಿತ್ತು, ಅದನ್ನು ಮಜ್ಜಿಗೆ ಮಾಡಿಟ್ಟಿನಿ. ನೀವು ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೊರಿ, ತಿಳಿ ಬೇಕಾದ್ರೆ ತಿಳಿ ಮಾಡ್ಕೊರಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಬೇಡ ಅಂದ್ರೆ ಬಿಡ್ಬೋದು. ಏನಂತಾರೆ green chilli green chilli powder ಅಂತಾರೆ, ಏನಂತಾರೆ ಅದಕ್ಕೆ. ನಾನು ಅದೇನು ಹಾಕಿಲ್ಲ. ನಾನಿಲ್ಲಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿನಿ. ಆದ್ರೆ ಭಾಳ ದಪ್ಪ ದಪ್ಪಾಗಿ ಮಾಡೋಕೆ ಹೋಗ್ಬೇಡ್ರಿ, ಬಾಯಿಗೆಲ್ಲ ಸಿಕ್ಕತ್ತಂದ್ರೆ ನುಂಗ ಒಂಥರ ತಿನ್ಲಿಕ್ಕೆ ಒಲ್ಲೆ ಅನಿಸ್ತೈತಿ. ಹಾಗಾಗಿ ಪೇಸ್ಟ್ ಥರ ಮಾಡಿ ಕುಟ್ಟಿ ಹಾಕ್ರಿ. ಜೀರಿಗೆ ಪುಡಿ ಹಾಕಿನಿ ನಾನಿಲ್ಲಿ, ಪೂರ್ತಿ ಪುಡಿ ಮಾಡಿ ಹಾಕ್ರಿ. ಉಪ್ಪು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ, ಮಸಾಲ ಮಜ್ಜಿಗೆ ಆಗ್ತೈತಿ. ನಾನಿಲ್ಲಿ ಹಸಿಮೆಣ್ಸಿನ ಚಟ್ನಿ ಹಾಕಿಲ್ಲ, ಪುದೀನ ಮತ್ತು ಕೊತ್ತಂಬರಿನೂ ಹಾಕ್ತಾರೆ, ಅದೇನು ಹಾಕ್ಲಿಕ್ಕೆ ಹೋಗಿಲ್ಲ ನಾ, ಇಷ್ಟೇ ಸಾಕು. ಇದೆಲ್ಲ ಫುಲ್ ಚೆಂದಾಗೆ ಮಿಕ್ಸ್ ಮಾಡಿರಿ. ಉಪ್ಪೆಲ್ಲ ಕರಗಬೇಕು. ಬೆಳ್ಳುಳ್ಳಿ ರಸ ಏನು ಇರ್ತೈತಲ್ಲ ಎಲ್ಲ ಮಜ್ಜಿಗೆ ಒಳಗೆ ಮಿಕ್ಸ್ ಆಗ್ಬೇಕು. ಅದನ್ನು ಕಪ್ಪು ಉಪ್ಪು ಹಾಕ್ತಾರತ್ತ, ಬ್ಯಾಕ್ ಏನೋ ಬ್ಲ್ಯಾಕ್ ಸಾಲ್ಟ. ನಾ ಬ್ಲ್ಯಾಕ್ ಸಾಲ್ಟ್ ಏನೂ ಇಲ್ಲ ನಮ್ಮ ಮನ್ಯಾಗ, ವೈಟ್ ಸಾಲ್ಟ್ ಐತಿ, ಅದನ್ನೇ ಹಾಕೀನಿ. ಗಟ್ಟಿ ಆಗೈತೆ ಅನ್ನಿಸ್ತದಲ್ಲ, ಬೇಕಾದರೆ ತೆಳು ಮಾಡ್ಕೋಬೋದು, ಇಲ್ಲ ಗಟ್ಟಿ ಇದ್ರೆ ಗಟ್ಟಿನೂ ಕುಡಿಬೋದು. ನನಗಿಷ್ಟು ಸಾಕು. ಚಂದಕ್ಕೆ ಪೂರ್ತಿ ಮಿಕ್ಸ್ ಮಾಡ್ಕೊರಿ. ಇಲ್ಲ ಇನ್ನೊಂದು ಗ್ಲಾಸ್ನಾಗ ಆ ಕಡೆದಿಂದ ಈ ಕಡೆ, ಈ ಕಡೆದಿಂದ ಆ ಕಡೆ ಮ್ಯಾಗ ಕೆಳಗೆ ಮಾಡಿ ಹಾಕ್ರಿ, ಮಿಕ್ಸ್ ಆಗ್ತದೆ. ಬರ್ರಿ ಮಸಾಲ ಮಜ್ಜಿಗೆ ಕುಡಿಯೋಣಂತ. ನಾನು ಇನ್ನೊಂದು ಚಾನಲ್ ಮಾಡೀನಿ, ಅದ್ರಾಗ ಹಾಡ ಹಾಡಿದ್ದು ವಿಡಿಯೋಗಳು ಬಿಡ್ಬೇಕಂತ ಮಾಡೀನಿ ಇನ್ನು ಮುಂದೆ. ಪ್ಲೀಸ್ ಹಿಂಗೆ ಸಪೋರ್ಟ್ ಮಾಡಿರಿ. ನಾನು ಆ ಚಾನಲ್ದು ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ, ಪ್ಲೀಸ್ ಅಲ್ಲಿ ಹೋಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿರಿ. ನನ್ನ ಚಾನಲ್ದಾಗ ಇವತ್ತು ಹಾಡ್ಲಿಕತ್ತಿದ್ದ ಹಾಡು ಇದು ಕೊನೆ ಹಾಡು ಆಗ್ತೈತಿ, ಬೇರೆ ಚಾನಲ್ದಾಗ ಹಾಕ್ತೀನಿ, ಹಿಂಗೆ ಸಪೋರ್ಟ್ ಮಾಡಿರಿ.
ಇರಲಿ ನಲಿವಿರಲಿ ಮಳೆಯಿರಲಿ ಬಿಸಿಲಿರಲಿ ನೆರಳೆಂದು ನೀನಮ್ಮ, ನಾಳೆಗಳ ನಾಳೆಯಲಿ ನಂಬಿಕೆಗಳ ಕೊರಳಲ್ಲಿ ನನ್ನ ಜಗವು ನೀನಮ್ಮ. ಮಲಗಮ್ಮ ಕರಗಣ್ಣ ತೆರೆದು ಹುಸಿನಗೆಯ ಬಿರಿದು ಮಲಗಿಯೇ ಕಂದಮ್ಮ. ಜೋ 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 ಜೋ.
ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಎಲ್ರಿಗೂ ನಿಮ್ಗೆ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ. ಪ್ಲೀಸ್ ಯಾರೆಲ್ಲ ನೋಡ್ಲಿಕತ್ತೀರಿ ಸ್ಕಿಪ್ ಮಾಡಾರ್ದು ನೋಡಿದ್ರಂದ್ರೆ ಭಾಳ ಚಲೋ ಆಗ್ತೈತಿ. ಮತ್ತು ಫಸ್ಟ್ ಸಾರಿ ನೋಡ್ಲಿಕತ್ತೀರಿ ಸಬ್ಸ್ಕ್ರೈಬ್ ಆಗ್ರಿ. ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಇನ್ನೊಮ್ಮೆ ಧನ್ಯವಾದಗಳು. Thank you for watching. Next ವಿಡಿಯೋದಾಗ ಮತ್ತೆ ಸಿಗ್ತೀನಂತ.